ಸಾಪ್ತಾಹಿಕ ಆರ್ಥಿಕ ಭವಿಷ್ಯ ನವೆಂಬರ್ 24ರಿಂದ 30ನೇ ತಾರೀಕು ತನಕ. ನವೆಂಬರ್ 4ನೇ ವಾರ ಅಂದರೆ 24ರಿಂದ 30ನೇ ತಾರೀಕು ತ್ರಿಗ್ರಾಹಿ ಯೋಗ ರೂಪುಗೊಳ್ಳಲಿದ್ದು ಕೆಲ ರಾಶಿಯವರನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಇನ್ನು ಕೆಲ ರಾಶಿಯವರಿಗೆ ಈ ವಾರ ಬಹಳ ಸವಾಲಿನಿಂದ ಕೂಡಿರುತ್ತೆ. ಯಾರ್ಯಾರಿಗೆ ಯಾವ್ಯಾವ ಪರಿಸ್ಥಿತಿ ಇರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ನವೆಂಬರ್ ಕೊನೆಯ ವಾರ ಜ್ಯೋತಿಷ್ಯದಲ್ಲಿ ತುಂಬ ವಿಶೇಷವಾಗಿದ್ದು ಕೆಲ ರಾಶಿಯವರ ಆರ್ಥಿಕ ಜೀವನವನ್ನು ಸುಧಾರಿಸುತ್ತೆ. ನವೆಂಬರ್ ಕೊನೆಯ ವಾರದಲ್ಲಿ ಶುಕ್ರ, ಮಂಗಳ ಮತ್ತು ಸೂರ್ಯ ವೃಶ್ಚಿಕ ರಾಶಿಯಲ್ಲಿ ಸಂಧಿಸ್ತಾರೆ. ಈ ಶುಭ ಸಂಯೋಗ ತ್ರಿಗ್ರಾಹಿ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಇದರ ಶುಭ ಪ್ರಭಾವ ವೃತ್ತಿ ಪ್ರಗತಿ, ಆರ್ಥಿಕ ಲಾಭಗಳು ಮತ್ತು ಪ್ರತಿಷ್ಠೆಯನ್ನು ಹೆಚ್ಚು ಮಾಡುವಂಥವು. ಮತ್ತು ಈ ಯೋಗ ಅನೇಕ ರಾಶಿಗಳಿಗೆ ಪ್ರಯೋಜನಕಾರಿಯಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಇದರಿಂದ ವಿಶೇಷವಾಗಿ ಲಾಭವಾಗುತ್ತೆ. ಅಲ್ಲದೆ ತ್ರಿಗ್ರಾಹಿ ಯೋಗ ಅನೇಕ ರಾಶಿಯವರಿಗೆ ಅದೃಷ್ಟವನ್ನು ತರುತ್ತೆ. ವೃತ್ತಿಯಲ್ಲಿ ಪ್ರಗತಿ, ಆರ್ಥಿಕ ಲಾಭ, ಜೀವನದಲ್ಲಿ ಯಶಸ್ಸು ಎಲ್ಲವೂ ಕೂಡ ಮೇಷದಿಂದ ಮೀನದವರೆಗಿನ ಎಲ್ಲ ರಾಶಿಯವರ ವಾರದ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಅದ್ಭುತವಾಗಿರುತ್ತೆ. ಈ ವಾರದ ಉತ್ತರಾರ್ಧದಲ್ಲಿ ನೀವು ಆಹ್ಲಾದಕರ ಸಮಯವನ್ನು ಕಳೀತೀರಿ ಮತ್ತು ಜೀವನದಲ್ಲಿ ಶಾಂತಿಯನ್ನು ಅನುಭವಿಸ್ತೀರಿ. ಈ ವಾರ ನಿಮ್ಮ ಕುಟುಂಬದಲ್ಲಿ ಗಮನಾರ್ಹ ಬದಲಾವಣೆಯನ್ನು ಕಾಣಬಹುದು. ಹಣಕಾಸಿನ ಪರಿಸ್ಥಿತಿ ಸುಲಭವಾಗಿರೋದಿಲ್ಲ. ನ್ಯಾಯಾಲಯದ ಪ್ರಕರಣಗಳು ಹೆಚ್ಚಿನ ಖರ್ಚುಗಳಿಗೆ ಕಾರಣವಾಗುತ್ತೆ. ನಿಮ್ಮ ಪ್ರೇಮ ಜೀವನದಲ್ಲಿ ಮೇಲ್ನೋಟಕ್ಕೆಲ್ಲವೂ ಚೆನ್ನಾಗಿದ್ದರೂ ಕೆಲವು ಆತಂಕಗಳಿಂದ ನೀವು ಅಶಾಂತಿಯನ್ನು ಅನುಭವಿಸ್ತೀರಿ. ವಾರದ ಅಂತ್ಯದ ವೇಳೆಗೆ ಸಮಯಗಳು ಅನುಕೂಲಕರವಾಗಿರುತ್ತೆ. ಹಣಕಾಸಿನ ಸ್ಥಿತಿ ಹೆಚ್ಚು ನಿರಾಳತೆಯನ್ನು ತರುತ್ತೆ. ಇನ್ನು ವೃಷಭ ರಾಶಿಯವರು ಉದ್ಯೋಗದಲ್ಲಿ ಪ್ರಗತಿಯ ವಾರ ಇದಾಗಿದೆ. ವೃಷಭ ರಾಶಿಯವರಿಗೆ ಈ ವಾರ ನಿಮ್ಮ ಯೋಜನೆಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ಇದರಿಂದ ದುಪ್ಪಟ್ಟು ಲಾಭವನ್ನು ನೀವು ಪಡಿತೀರಿ. ನಿಮ್ಮ ಪ್ರೇಮ ಜೀವನ ಆಹ್ಲಾದಕರ ಅನುಭವಗಳಿಂದ ಕೂಡಿರುತ್ತೆ. ಈ ವಾರ ವೃಷಭ ರಾಶಿಯವರು ಪ್ರಯಾಣ ಯಶಸ್ಸನ್ನು ತಂದುಕೊಡುತ್ತೆ. ಸಿಹಿ ನೆನಪುಗಳಿಂದ ತುಂಬಿರುತ್ತೆ. ಆದರೆ ಹಣಕಾಸಿನ ವೆಚ್ಚಗಳು ಅಂದರೆ ಖರ್ಚು ಹೆಚ್ಚಾಗುತ್ತೆ. ಈ ವಾರದ ಅಂತ್ಯದ ವೇಳೆಗೆ ಪರಿಸ್ಥಿತಿ ಕ್ರಮೇಣ ಸುಧಾರಿಸುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಈ ವಾರ ನಿಮ್ಮ ಕುಟುಂಬದೊಂದಿಗೆ ನೀವು ಸಂತೋಷದಿಂದ ಇರ್ತೀರಿ. ಕುಟುಂಬದ ಹಿರಿಯರ ಆಶೀರ್ವಾದದಿಂದ ಸಂತೋಷ ಮತ್ತು ಸಮೃದ್ಧಿಗೆ ಅವಕಾಶಗಳು ಉಂಟಾಗ್ತವೆ. ಈ ವಾರ ಪ್ರಯಾಣಿಸುವ ಮೊದಲು ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ. ಆದರೆ ನೀವು ಮುಕ್ತವಾಗಿ ಹಿಂಜರಿಕೆ ಇಲ್ಲದೆ ದೇವರನ್ನು ಪೂಜಿಸಿ ಪ್ರಯಾಣಿಸಿದರೆ ಎಚ್ಚರಿಕೆಯಿಂದ ಪ್ರಯಾಣಿಸೋದು ಬಹಳ ಒಳ್ಳೆಯದು. ಇದರಿಂದ ಒಳ್ಳೆಯದಾಗತ್ತೆ. ಕೆಲಸದಲ್ಲಿ ನಿಮ್ಮ ಮನಸ್ಸು ಉತ್ಸಾಹ ಮತ್ತು ಆಸಕ್ತಿಯಿಂದ ಕೂಡಿರುತ್ತೆ. ಹಣಕಾಸಿನ ವಿಷಯದಲ್ಲಿ ಅನಗತ್ಯ ವಾದಗಳನ್ನು ತಪ್ಪಿಸೋದು ಒಳ್ಳೆಯದು. ವಾರದ ಉತ್ತರಾರ್ಧದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಇದ್ದಕ್ಕಿದ್ದಂತೆ ಸುಧಾರಿಸುತ್ತೆ. ವಾರದ ಕೊನೆಯಲ್ಲಿ ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಲಾಭವನ್ನು ಕಾಣ್ತೀರಿ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಸಾಕಷ್ಟು ಈ ವಾರ ಅನ್ನುವಂಥದ್ದು ಸಾಕಷ್ಟು ಬದಲಾವಣೆಯನ್ನು ತರುವಂಥದ್ದು. ಕೆಲಸದಲ್ಲಿ ವಾರದ ಆರಂಭದಲ್ಲಿ ನಿಮ್ಮ ಯೋಜನೆಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಯನ್ನು ಕೇಳ್ತೀರಿ. ಆರ್ಥಿಕ ಬೆಳವಣಿಗೆಗೆ ಆರ್ಥಿಕ ಪರಿಸ್ಥಿತಿಗಳು ಅಭಿವೃದ್ಧಿ ಹೊಂದುತ್ತಾ ಇವೆ. ಆದರೆ ಅವು ನಿಮ್ಮ ನಿರೀಕ್ಷೆಗಳನ್ನು ತಲುಪೋದಿಲ್ಲ. ಈ ವಾರ ಪ್ರಯಾಣವನ್ನು ಮುಂದೂಡೋದು ಬಹಳ ಒಳ್ಳೆಯದು. ಇಲ್ಲದಿದ್ದರೆ ಪ್ರವಾಸದ ಸಮಯದಲ್ಲಿ ನೀವು ಸ್ವಲ್ಪ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತೆ ಕಟಕ ರಾಶಿಯವರು. ಮತ್ತು ಈ ವಾರದ ಕೊನೆಯಲ್ಲಿ ನೀವು ಅಜಾಗರೂಕತೆಯಿಂದ, ನಿರ್ಲಕ್ಷ್ಯದಿಂದ ವರ್ತಿಸಿದರೆ ನೀವು ಸ್ವಲ್ಪ ಸಮಸ್ಯೆ ಎದುರಿಸಬೇಕಾಗತ್ತೆ. ಹಾಗಾಗಿ ಉತ್ತಮ ಫಲಿತಾಂಶ ಕಾಣಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಹಣಕಾಸಿನ ಸ್ಥಿತಿ ವಾರದ ಕೊನೆಯಲ್ಲಿ ಸುಧಾರಿಸುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರ ಹಣಕಾಸಿನ ಪರಿಸ್ಥಿತಿಗಳು ವೃದ್ಧಿಗೊಳ್ಳುತ್ತವೆ. ಸ್ವಂತ ಹುದ್ದೆ ಶುರು ಮಾಡಲು ಬಯಸಿದರೆ ಇದಕ್ಕೆ ನಿಮಗೆ ಕುಟುಂಬಸ್ಥರಿಂದ ಹಣಕಾಸಿನ ನೆರವು ಕೂಡ ಸಿಗುತ್ತೆ. ಕೆಲಸದಲ್ಲಿ ಸವಾಲುಗಳು ತೆಗೆದುಕೊಳ್ಳುವುದು ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ. ಸವಾಲು ಅಂದರೆ ನೀವು ಚಾಲೆಂಜಿಂಗನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ವಾರ ಆರೋಗ್ಯದಲ್ಲಿ ಕ್ರಮೇಣ ಸುಧಾರಣೆ ಕಂಡುಬರುತ್ತೆ. ಈ ವಾರ ಕೈಗೊಂಡ ಪ್ರಯಾಣ ನಿಮ್ಮ ನಿರೀಕ್ಷೆಗಳನ್ನು ತಲುಪದಿದ್ದರೂ ಕೂಡ ಯಶಸ್ಸನ್ನಂತೂ ಖಂಡಿತ ತರುತ್ತೆ. ವಾರದ ಅಂತ್ಯದ ವೇಳೆಗೆ ಪರಿಸ್ಥಿತಿಗಳು ಕ್ರಮೇಣ ಅನುಕೂಲಕರವಾಗಿರ್ತವೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಈ ವಾರ ಅನುಕೂಲಕರವಾದಂತಹ ಸಮಯ. ನೀವು ಕೆಲಸದಲ್ಲಿ ಪ್ರಗತಿ ಕಾಣ್ತೀರಿ. ಸಮಯ ಚಕ್ರ ಈ ವಾರ ನಿಮ್ಮನ್ನು ಬೆಂಬಲಿಸುತ್ತೆ. ನಿಮ್ಮ ಯೋಜನೆಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳೋದ್ರಿಂದ ಅಧಿಕ ಲಾಭವನ್ನು ಕಾಣಬಹುದು. ನಿಮ್ಮ ಕುಟುಂಬದಲ್ಲಿ ಹೊಸ ಆರಂಭ ನಿಮ್ಮ ಜೀವನಕ್ಕೆ ಶಾಂತಿ ಸಂತೋಷವನ್ನು ತರುತ್ತೆ. ನಿಮ್ಮ ಪ್ರೇಮ ಜೀವನ ಹೊಸ ಆರಂಭದ ಬಗ್ಗೆ ನೀವು ಅಶಾಂತಿಯನ್ನು ಅನುಭವಿಸಬಹುದು. ವಾರದ ಅಂತ್ಯದ ವೇಳೆಗೆ ವಿಷಯಗಳು ಸುಧಾರಿಸ್ತವೆ. ಕೆಲಸವು ನಿಮ್ಮ ಜೀವನಕ್ಕೆ ಶಾಂತಿಯನ್ನು ತರುತ್ತೆ. ಅಂದರೆ ನೀವು ಯಾವ್ದಾದ್ರು ಕೆಲಸ ಮಾಡಿದರೆ ಅದು ಸ್ವಲ್ಪ ನೆಮ್ಮದಿಯಾಗಿರುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಕೆಲಸದಲ್ಲಿ ಪ್ರಗತಿಯ ವಾರ ಇದು. ಈ ವಾರದ ಆರಂಭದಲ್ಲಿ ನೀವು ಕೆಲವು ಸಕಾರಾತ್ಮಕ ಒಂದು ಪಾಸಿಟಿವ್ ಸುದ್ದಿಗಳನ್ನು ಕೇಳ್ತೀರಿ, ಒಂದು ಒಳ್ಳೆ ಸುದ್ದಿಯನ್ನು ಕೇಳ್ತೀರಿ. ಆರ್ಥಿಕ ಪರಿಸ್ಥಿತಿ ಕ್ರಮೇಣ ಅಭಿವೃದ್ಧಿ ಕಾಣುತ್ತೆ, ಸಂಪತ್ತು ಸಂಗ್ರಹವಾಗುತ್ತೆ. ಈ ವಾರ ಪ್ರಯಾಣವನ್ನು ಮುಂದೂಡೋದು ಒಳ್ಳೆಯದು. ಯಾಕಂದರೆ ಇದು ನಿಮ್ಮ ಪ್ರಯಾಣದ ತೊಂದರೆಯನ್ನು, ಈ ಪ್ರಯಾಣ ಅನ್ನುವಂಥದ್ದು ತೊಂದರೆಯನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಪ್ರಯಾಣ ಮುಂದೂಡಿ. ಈ ವಾರ ಅನಗತ್ಯವಾದಗಳನ್ನು ತಪ್ಪಿಸಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು. ಇಲ್ಲದಿದ್ದರೆ ಹೆಚ್ಚು ಆತಂಕಕ್ಕೊಳಗಾಗ್ತೀರಿ. ವಾರದ ಕೊನೆಯಲ್ಲಿ ನಿಮಗೆ ಅನುಕೂಲಕರ ದಿನಗಳು ಆರಂಭ ಆಗ್ತವೆ. ಆರ್ಥಿಕ ಲಾಭ ಹೆಚ್ಚಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಮಿಶ್ರ ವಾರ ಇದು. ಈ ವಾರ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಅವಕಾಶಗಳು ಹೆಚ್ಚಾಗ್ತವೆ. ಕೆಲಸದಲ್ಲಿ ಮಿಶ್ರ ಅನುಭವವನ್ನು ನೀವು ಪಡಿತೀರಿ. ಒಂದು ಕಡೆ ಪರಿಸ್ಥಿತಿ ನಿಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಹಣಕಾಸಿನ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ. ಖರ್ಚು ಜಾಸ್ತಿ. ನೀವು ಯಾರೊಬ್ಬರ ಆರೋಗ್ಯಕ್ಕಾಗಿ ಖರ್ಚು ಮಾಡಬಹುದು, ಅಂದರೆ ನಿಮ್ಮ ಮನೇಲಿ ಯಾರ್ದಾದ್ರೂ ಸಮಸ್ಯೆ ಆಗಿ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡಬಹುದು. ಪ್ರೇಮ ಜೀವನ ತೊಂದರೆಗಳನ್ನೇ ಎದುರಿಸಬೇಕಾಗತ್ತೆ. ಆದರೆ ವಾರದ ಕೊನೆಯಲ್ಲಿ ಪರಿಸ್ಥಿತಿ ಸುಧಾರಿಸುತ್ತೆ, ಅನುಕೂಲಕರವಾಗಿದೆ. ಕೆಲಸದಲ್ಲಿ ಕ್ರಮೇಣ ಪ್ರಗತಿಪರ ಒಂದು ಪರಿಸ್ಥಿತಿ ಅಭಿವೃದ್ಧಿಗೊಳ್ಳುತ್ತೆ. ನಿಮ್ಮ ಹಣಕಾಸಿನ ಹೂಡಿಕೆಗಳು ಲಾಭ ತಂದು ಕೊಡ್ತವೆ. ಹೀಗಾಗಿ ಆರ್ಥಿಕ ಪರಿಸ್ಥಿತಿ ನಿಮಗೆ ಅಭಿವೃದ್ಧಿಗೊಳ್ಳುತ್ತೆ. ಮನೆಯಲ್ಲಿ, ಕುಟುಂಬದಲ್ಲಿ ಹೊಸ ಆರಂಭ ಮನಸ್ಸನ್ನು ಶಾಂತಗೊಳಿಸುತ್ತೆ. ನಿಮಗೆ ಸಂತೋಷ ಹೆಚ್ಚಾಗುತ್ತೆ. ವಾರದ ಕೊನೆಯಲ್ಲಿ ಒಂದು ಹೊಸ ಸ್ವಂತ ಹುದ್ದೆ ಪ್ರಾರಂಭ ಮಾಡುವವರಿಗೆ ವಾರದ ಕೊನೆ ಅಷ್ಟು ಉತ್ತಮ ಆಗಿಲ್ಲ. ಹಾಗಾಗಿ ಮುಂದೂಡೋದು ಒಳ್ಳೆಯದು. ಆದರೆ ನೀವು ಇದರ ಮೇಲೆ ಕೆಲಸ ನಿರ್ವಹಿಸೋದಕ್ಕೆ ಕೆಲಸ ಮಾಡ್ಬೋದು. ಅಂದರೆ ಹೊಸ ಒಂದು ಹುದ್ದೆನ ಪ್ರಾರಂಭ ಮಾಡೋದಕ್ಕಿಂತ ಅದರ ಪರವಾಗಿ ಕೆಲಸ ಮಾಡೋದಕ್ಕೆ ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ, ಕೆಲಸದಲ್ಲಿ ಪ್ರಗತಿ ಸಾಧಿಸ್ತೀರಿ. ನಿಮ್ಮ ಯೋಜನೆಗಳು ಯಶಸ್ಸಿನತ್ತ ಸಾಗ್ತವೆ. ಈ ವಾರ ಆರ್ಥಿಕ ಬೆಳವಣಿಗೆಗೆ ಉತ್ತಮ ಅವಕಾಶಗಳಿವೆ. ಪಾಲುದಾರಿಕೆಯಲ್ಲಿ ಮಾಡಿದ ಹೂಡಿಕೆಗಳು ಸಕಾರಾತ್ಮಕ ಫಲಿತಾಂಶವನ್ನು ಕೊಡ್ತವೆ. ನಿಮ್ಮ ನಿರೀಕ್ಷೆಗಳು ತಲುಪದೇ ಇದ್ದರೂ ಕೂಡ ಆರೋಗ್ಯ ಸುಧಾರಿಸುತ್ತೆ. ಈ ವಾರ ಕ್ರಮೇಣ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಗೆ ಅವಕಾಶ ಸಿಗ್ತವೆ. ಈ ವಾರ ನಿಮ್ಮ ಪ್ರೇಮ ಜೀವನದಲ್ಲಿ ಹತಾಶೆ ಹೆಚ್ಚಾಗಬಹುದು. ವಾರದ ಕೊನೆಯಲ್ಲಿ ನಿಮ್ಮ ಜೀವನ ಕ್ರಮೇಣ ಸುಧಾರಿಸುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಹಲವಾರು ವಾರಗಳಿಂದ ನಿಮ್ಮ ಯೋಜನೆಗಳಲ್ಲಿ ನೀವು ಮಾಡ್ತಾ ಇರುವ ಕಠಿಣ ಪರಿಶ್ರಮ ಈಗ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯೋದಕ್ಕೆ ಪ್ರಾರಂಭ ಆಗುತ್ತೆ ಈ ವಾರದಲ್ಲಿ. ಈ ವಾರ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳೋದ್ರಿಂದ ಆರ್ಥಿಕ ಬೆಳವಣಿಗೆಗೆ ಉತ್ತಮ ಅವಕಾಶಗಳು ಸಿಗ್ತವೆ. ಪ್ರೇಮ ಜೀವನದಲ್ಲಿ ಸಂತೋಷ ಕಾಣುತ್ತೀರಿ. ವಾರದ ಕೊನೆಯಲ್ಲಿ ಸಂತೋಷ ಮನೆ ಬಾಗಿಲಿಗೆ ಬರುತ್ತೆ. ವಾರದ ಕೊನೆಯಲ್ಲಿ ನೀವು ಅಜಾಗರೂಕತೆಯಿಂದ ವರ್ತಿಸದಿದ್ದರೆ ನೀವು ಸಂತೋಷ ಮತ್ತು ಸಮೃದ್ಧಿನ ಕಾಣೋದಕ್ಕೆ ಸಾಧ್ಯ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ವಾರ ಆರ್ಥಿಕ ವಿಷಯಗಳಿಗೆ ಶುಭಕರವಾಗಿದೆ. ಹೊಸ ಹೂಡಿಕೆ ಉತ್ತಮ ಲಾಭವನ್ನು ತರುತ್ತೆ. ನೀವು ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ನಿಮ್ಮ ಯೋಜನೆಗಳನ್ನು ಯಶಸ್ವಿಗೊಳಿಸಲು ನೀವು ಅನೇಕ ಅವಕಾಶಗಳನ್ನು ಕಾಣ್ತೀರಿ. ಈ ವಾರ ನೀವು ಕುಟುಂಬದವರೊಂದಿಗೆ ಆಹ್ಲಾದಕರ ಸಮಯವನ್ನು ಕಳೀತೀರಿ. ಉತ್ತಮ ಭವಿಷ್ಯಕ್ಕಾಗಿ ಕೆಲವು ನಿರ್ದಿಷ್ಟ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ತೀರಿ. ವಾರದ ಅಂತ್ಯದ ವೇಳೆಗೆ ಹಣ ಆಗಮನಕ್ಕಿಂತ, ಅಂದರೆ ನಿಮಗೆ ಹಣ ಹರಿದು ಬರೋದರಿಂದ ಸಮಸ್ಯೆಗಳು ದೂರವಾಗಿ ನೆಮ್ಮದಿಯ ಜೀವನವನ್ನು ನಡೆಸ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.